ಹಾಗೂ ನಮ್ಮ ಸಂಘದ ಹಿರಿಯ ಸದಸ್ಯರೇ, ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತಾರೀಕು ನಾವು ಮ್ಯಾರಥಾನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಸಾರ್ವಜನಿಕರು ವಿವಿಧ ಶಾಲೆಯ ಮಕ್ಕಳನ್ನ ನಾವು ಆಹ್ವಾನ ಮಾಡಿದ್ವಿ. ಅವ್ರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಹಾಗೂ ನಮ್ಮ ಏನು ಈ ಕಾರ್ಯಕ್ರಮ ಕಾರ್ಗಿಲ್ ಯುದ್ಧದ್ದು ಮತ್ತು ಡೆಂಗ್ಯೂ ಜ್ವರ ಭಾರತ ಟಿ ಟ್ವೆಂಟಿ ಇದರ ಸವಿನೆನಪಿಗಾಗಿ ನಾವು ಮಾಡ್ತಾಯಿದ್ದೀವಿ. ಇದು ನಮ್ಮ ವಾಕರ್ಸ್ ಅಸೋಸಿಯೇಷನ್ ಸುಮಾರು ಹದಿನೈದು ವರ್ಷ ಆಗಿತ್ತು ನಮ್ಮದು ಸಂಘ ಸ್ಥಾಪನೆ ಆಗಿ. ಇದರ ಸವಿನೆನಪಿಗಾಗಿ ಮತ್ತು ನಮ್ಮ ವಿವಿಧ ಚಟುವಟಿಕೆಗಳಿಗೆ ನಾವು ಈ ಸಂಘ ಮುಂದೆ ಅಭಿವೃದ್ಧಿ ಮಾಡ್ಕೊಂಡು ಹೋಗೋಸ್ಕರ ಇದನ್ನು ಮೊದಲನೇ ಆರಂಭ ಮಾಡಿದ್ವಿ. ಇದರಲ್ಲೆಲ್ಲ ಸಾರ್ವಜನಿಕರು ನಮಗೆ ಸಹಕಾರ ಕೊಟ್ಟು ನಮ್ಮ ಸಂಘನ ಯಶಸ್ವಿಯಾಗಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಇದ್ರ ಮೇಲೆ ಸ್ಪರ್ಧೆ ಇದ ಸ್ಪರ್ಧೆ
ಮ್ಯಾರಥಾನ್ ಇದು ಈಗ ನಾವೇನಂದರೆ ಈಗ ಡೆಂಗ್ಯೂ ಜ್ವರ ಡೆಂಗ್ಯೂ ಜ್ವರ ಈಗ ಭಾಳ ಸ್ಪ್ರೆಡ್ ಜಾಸ್ತಿ ಆಗ್ತಿದೆ. ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಕಾರ್ಯಕ್ರಮ, ಜಾಗೃತಿ ಕಾರ್ಯಕ್ರಮ ನಾವು ಮಾಡಬೇಕು ಅಂತಂದು ಮೊದಲನೇ ಇಟ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಸಾರ್ವಜನಿಕವಾಗಿ ಏನು ಒಂದು ನಾವು ಆರಂಭ ಮಾಡ್ತೀವಿ, ಫಸ್ಟ್ ನಾವು ಕ್ರೀಡಾಂಗಣ ನಮ್ಮ ಆರೋಗ್ಯ ಕಾಪಾಡ್ಕೊಂಡು ಮತ್ತು ಇತರರ ಕಾ ಆರೋಗ್ಯವನ್ನು ಕಾಪಾಡಬೇಕಂತ ಒಂದು ದೃಷ್ಟಿ ಇಟ್ಕೊಂಡು ಒಂದು ಸಂಘ ಮಾಡ್ಕೊಂಡು ಸುಮಾರು ಸಂಘ ಹದಿನೈದು ವರ್ಷದಿಂದ ಮಾಡ್ಕೊಂಬಂದ್ವಿ. ನಾವೀಗ ಇದನ್ನು ಈ ವರ್ಷ ನಾನು ಅಧ್ಯಕ್ಷನ ಪ್ರಥಮವಾಗಿ ಇದನ್ನು ಆರಂಭ ಮಾಡಿದ್ದೀವಿ. ಆರಂಭ ಮಾಡಿ ಮುಂದಿನ ನಮ್ಮ ಆರೋಗ್ಯ, ನಮ್ಮ ಈ ಸಂಘದ ಉದ್ದೇಶನೇ ಮೂಲ ಆರೋಗ್ಯ, ಆರೋಗ್ಯ ಹೆಲ್ತ್ ಬಗ್ಗೆ ನಾವು ಭಾಳ ಎತ್ತು ಕೊಟ್ಟು ಮಾಡ್ಬೇಕಂತ ನಾವು ಹಿಂದೆ ಲಾಸ್ಟ್ ಇಯರ್ ಕಂಚೀಪುರದಲ್ಲಿ ನಾವು ಒಂದು ಕ್ಯಾಂಪ್ ಮಾಡಿದ್ವಿ, ಬ್ಲಡ್ ಕ್ಯಾಂಪ್, ಬ್ಲಡ್ ಡೊನೇಷನ್ ಮಾಡಿದ್ವಿ. ಈಗ ನಾ ನೆಕ್ಸ್ಟ್ ನಾವು ಮಾಡಿದ ಕೇರನ ಪಿ ಪಿ ಸಿ ಇದರಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಅಕ್ಟೋಬರ್ ತಿಂಗಳಲ್ಲಿ ನಾವು ಒಂದು ಕ್ಯಾನ್ಸರ್ ಇದ್ರ ಬಗ್ಗೆ ನಾವು ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಮ್ಮ ಸಂಘದಿಂದ ನಾವು ಸಂಕಲ್ಪ ಮಾಡ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಅಷ್ಟೇ, ನಮ್ಮ ಸಂಘ ಏನು ನಮ್ಮ ಸಂಘದ ಎಲ್ಲ ಹಿರಿಯರಿದ್ದಾರೋ ಪ್ರತಿಯೊಬ್ಬರು ಆರೋಗ್ಯ ಕಾಪಾಡೋದು ನಮ್ಮ ದೃಷ್ಟಿ ಅಂತ. ಪ್ರತಿ ಶಾಲೆಗೂ ಈಗೇನು ಒಂದು ನಾವು ಅಪ್ಲಿಕೇಶನ್ಸ್ ಕೊಟ್ಟಿದ್ದೀವಿ. ನಾನ್ನೂರು ಜನ ಇದ್ದರೆ ಅವ್ರು ನಮ್ಮ ಶಾಲೆಯಿಂದ ಇನ್ನೂರು ಜನ ಕರ್ಕೊಂಬರ್ತೀವಿ, ಮುನ್ನೂರು ಜನ ಅಂತ ಹೇಳಿದ್ದಾರೆ. ನಾವು ಆ ಶಾಲೆಗೆ ಎಷ್ಟು ಜನ ಕೇಳಿದ್ರೆ ಅಷ್ಟು ಅಪ್ಲಿಕೇಶನ್ ಕೊಟ್ಟಿದ್ವಿ. ಅವರು ಆ ಶಾಲೆಯಿಂದ ಏನು ಪ್ರಿನ್ಸಿಪಲ್ ಆಯ್ಕೆ ಮಾಡಿ ನಮ್ಮ ಒಂದು ಅಪ್ಲಿಕೇಶನ್ ಸಿಗ್ನೇಚರ್ ಮಾಡಿ ಅವರು ಎಲ್ಲರೂ ಬಟ್
ಎಂಟುನೂರು ಜನ ಪಾಲ್ಗೊಳ್ತಾರೆ ಮೇಡಮ್.
ಎಂಟು ಎಂಟುನೂರಿಂದ ಒಂದು ಸಾವಿರ ಜನ ಒಂದು ಸಾವಿರ ಜನ
ಎಂಟುನೂರು ಜನ ಸಾರ್ವಜನಿಕ ಸೇರಿ ಒಂದು ಸಾವಿರ ಜನ ಪಾಲ್ಗೊಳ್ತಾರೆ. ಪ್ರಥಮ ದರ್ಜೆ ಕಾಲೇಜು
ಈಗ ಪ್ರ ಇದರಲ್ಲಿ
ಪ್ರೈಸು ಆರು.
ಪ್ರೈಸ್ ಆರು.
ಹಾಂ, ಹೆಣ್ಮಕ್ಳಿಗೆ ಮೂರು, ಗಂಡು ಮಕ್ಕಳಿಗೆ ಮೂರು. ಹ್ಞೂ ಹಾಂ,
ಅಲ್ಲ, ಬರೀ ಪ್ರೌಢಶಾಲೆ ಅಷ್ಟೇನಾ?
ಇಲ್ಲ ಇಲ್ಲ ಇದು ಪ್ರಥಮ ಕಾಲೇಜು ಮತ್ತು P U college.
ಪ್ರಥಮ ದರ್ಜೆ college, diploma college, junior college, P U ಮತ್ತೆ ಏನು ಮೇಡಮ್?
ಅದೇ ಪಿ ಯು ಮತ್ತು ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ ಹದಿನ ಹಾಂ
ಹದಿನೆಂಟರಿಂದ. ಹೌದು, P U degree, diploma, P U college. ಹೌದು, ವಿದ್ಯಾರ್ಥಿಗಳಿಗೆ ಮೇಡಮ್ ಅಷ್ಟೇ
ಒಟ್ಟು ಮೂರು ಮೂರು ಬಾಲಕಿಯರೇ ಮೂರು ಪ್ರೈಸು,
ಹಾಂ ಮೂರು,
ಮೂರು ಪ್ರೈಸ್.
ಫಸ್ಟು, ಸೆಕೆಂಡ್, ಥರ್ಡ್.
ಹೌದು, ಜೂನಿಯರ್ಸ್ಗೇನಿಲ್ಲ, ಅದೇ ಸ್ಟೂಡೆಂಟ್ಸ್ಗೆ ಅಷ್ಟೇ, ಹದಿನೆಂಟರಿಂದ ಇಪ್ಪ ಹದಿನೆಂಟರ ಮೇಲ್ಪಟ್ಟರೆ ಅಷ್ಟೇ.
ಫಸ್ಟು ಸೆಕೆಂಡ್ ತರ್ಡು
ಹಂಗಾಗಿ ಒಂದೇ ಸಿ ಹೆಣ್ಮಕ್ಳಿಗೆ ಮೂರು ಪ್ರೈಸು, ಗಂಡು ಮಕ್ಳಿಗೆ ಮೂರು ಪ್ರೈಸ್.
ಮ್ಯಾರಥಾನ್ ಅಲ್ಲಿ ಸ್ಟೂಡೆಂಟ್ಸ್ ಭಾಗವಹಿಸ್ತಾರೆ, ವಾಕಥಾನ್ ಅಲ್ಲಿ ನಾವೆಲ್ಲ ಹಿರಿಯರು, ನಾಗರಿಕರು ಎಲ್ಲ.
ಜಾಗೃತಿಗೋಸ್ಕರ ಎಲ್ಲ ಜೊತೆ ಹೋಗ್ತೀವಿ ಅಷ್ಟೇ.
ಜಾಗೃತಿ ವಾಕಥಾನ್.
ಹಾಂ, Walkers association Hosadurga register, Hosadurga ನಗರದ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಶಿಕ್ಷಣ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಏನು ನಮ್ಮ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧ ನಡೀತು.
ನಗರ ನಗರ.
ನಮ್ಮ ದೇಶ ಯಶಸ್ವಿಯಾಗಿ ಜಯ ಸಾಧಿಸಿದ ನಿಟ್ಟಿನಲ್ಲಿ ಇಪ್ಪತ್ತೈದನೇ ವರ್ಷದ ಒಂದು ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಸ್ಮರಣೆಗಾಗಿ ಹಾಗೂ ಏನು ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಕರೋನಾ ಮಾದರಿಯಲ್ಲಿ ಡೆಂಗ್ಯೂ ಸಹ ಎಷ್ಟು ನಮಗೆ ಆರೋಗ್ಯ ಸಮಸ್ಯೆ, ಸಾರ್ವಜನಿಕ ಸಮಸ್ಯೆ ಕಾಡ್ತಿದೆ, ಅದರ ಜಾಗೃತಿಗಾಗಿ ಹಾಗೂ ಹದಿಮೂರು ವರ್ಷ ಹದಿಮೂರು ವರ್ಷದ ನಂತರ ಎರಡು ಸಾವಿರದ ಹನ್ನೊಂದರ ನಂತರ ನಮ್ಮ ಭಾರತ ದೇಶ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದಂಥ ಸಂಭ್ರಮಕ್ಕಾಗಿ ಈ ಮೂರು ವಿಷಯಗಳನ್ನ ಇಟ್ಕೊಂಡು ಏನು ನಾವು ಮ್ಯಾರಥಾನ್ ವಾಕಥಾನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಅಧ್ಯಕ್ಷರು ನಮ್ಮ ಎಲ್ಲರ ಒಪ್ಪಿಗೆ ಮೇಲೆ ಹೇಳ್ತಾ ಇದ್ದೀನಿ. ನಮ್ಮ ದೇಶ ಕಂಡಂಥ ಏನು ಆ ಒಂದು ಕಾರ್ಗಿಲ್ ಯುದ್ಧದಲ್ಲಿ ಮಡಿದಂಥ ನಮ್ಮ ಯೋಧರು ಅವರ ಕೆಚ್ಚದೆ ಹೋರಾಟಕ್ಕಾಗಿ, ಆ ಸ್ಮರಣೆಗಾಗಿ. ಎರಡನೇದು ಡೆಂಗ್ಯೂ ನಮ್ಮ ರಾಜ್ಯದಲ್ಲಿ ಡೆಂಗ್ಯೂ ಮಹಾಮಾರಿಯಾಗಿ ಕಾಡ್ತಿದೆ. ಆ ನಿಟ್ಟಿನಲ್ಲಿ ಏನು ಜನರು ಯಾವ ರೀತಿ ಮುಂಜಾಗ್ರತೆ ವಹಿಸಬೇಕು ಅಂದರೆ, ಪ್ರತಿ ಶುಕ್ರವಾರ ನಮ್ಮ ಏನು ಡೆಂಗ್ಯೂ ಕಾರಣವಂಥ ಸೊಳ್ಳೆಗಳನ್ನು, ಉತ್ಪತ್ತಿ ತಾಣಗಳನ್ನು ನಾವು ನಿರ್ಮೂಲನೆ ಮಾಡಬೇಕು, ನಿರ್ನಾಮ ಮಾಡಬೇಕು. ಹಾಗೂ ಸಂಭ್ರಮ ಅಂದರೆ ನಮ್ಮ ದೇಶ ಎರಡು ಸಾವಿರದ ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿಮೂರು ನಂತರ ಇಪ್ಪತ್ತೈದು ವರ್ಷದ ನಂತರ ಹದಿಮೂರು ವರ್ಷದ ನಂತರ ಏನು ವರ್ಲ್ಡ್ ಕಪ್ ಜಯಗಳಿಸಿದೆ. ಆ ನಿಟ್ಟಿನ ಸಂಭ್ರಮಕ್ಕೋಸ್ಕರ ಈ ಮೂರು ವಿಷಯ ಇಟ್ಕೊಂಡು ನಾವು ವ್ಯಾಕ ವಾಕಥಾನ್ ಮಾರ್ ಮ್ಯಾರಥಾನ್ ಮಾಡ್ತಿದ್ವಿ. ಇದರಲ್ಲಿ ಸುಮಾರು ಒಂದು ಸಾವಿರದ ಇನ್ನೂರು ಮಕ್ಕಳು ಈ ಒಂದು ವಾಕಥಾನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದನ್ನು ನಾವು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಇಲ್ಲಿಂದ ಪ್ರಾರಂಭ ಮಾಡ್ತೀವಿ. ಅಲ್ಲಿ ಮಾನ್ಯ ಶಾಸಕರಂತ ಬಿ ಜಿ ಗೋವಿಂದಪ್ಪನವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಅಲ್ಲಿಂದ ನೇರವಾಗಿ Huliyar circle, Canara bank Basaveshwara circle ಹಾಗೂ ಟಿ ಬಿ ಸರ್ಕಲ್ಲು, ನಂತರ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಿಂದ ನೇರವಾಗಿ ಅಂಜಿ ಪೆಟ್ರೋಲ್ ಬಂಕ್ ಪಕ್ಕದಾಗಿ ನೇರವಾಗಿ ಸಿದ್ದರಾಮೇಶ್ವರ ಕಲ್ಯಾಣ ಮಂಟಪದಲ್ಲಿ ಮುಕ್ತಾಯವಾಗುತ್ತೆ. ಆ ಒಂದು ಮ್ಯಾರಥಾನ್ ಮ್ಯಾರಥಾನಲ್ಲಿ ವಿಜೇತರಿಗೆ ಅನ್ನ ಹತ್ತುವರೆಗೆ ನಾವೊಂದು ಹೇಮಾವತಿ ಸಮುದಾಯ ಭವನದಲ್ಲಿ ಬಹುಮಾನ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದನ್ನು ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆಸ್ಕೊಳ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಏನು ಸಾರ್ವಜನಿಕರು ಇದೊಂದು ಕಾರ್ಯಕ್ರಮದ ಉದ್ದೇಶವನ್ನು ತಿಳ್ಕೊಂಡು ದೇಶಕ್ಕಾಗಿ, ರಾಜ್ಯಕ್ಕಾಗಿ, ಆರೋಗ್ಯಕ್ಕಾಗಿ, ಸಂಭ್ರಮಕ್ಕಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೀನಿ. ಈ ಒಂದು ವಿಷಯವನ್ನು ಪತ್ರಿಕಾ ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮದವರು ಸಾರ್ವಜನಿಕರಿಗೆ ಪ್ರಕಟಗೊಳಿಸಿ ನಮ್ಮೊಂದಿಗೆ ಕೈ ಜೋಡಿಸಿ ದೇಶದ ಅಭಿವೃದ್ಧಿಗೆ, ಆರೋಗ್ಯದ ಅಭಿವೃದ್ಧಿಗೆ, ಸಂಭ್ರಮಕ್ಕೆ ಕೈ ಜೋಡಿಸಬೇಕಾಗಿ ಕೇಳ್ಕೊಳ್ತೀನಿ. ಧನ್ಯವಾದ.
ಕಾರ್ಗಿಲ್ ವಿಜಯೋತ್ಸವದ ಸವಿನೆನಪಿಗಾಗಿ ಏನು ಭಾರತ ದೇಶ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾದ ಸಂದರ್ಭದಲ್ಲಿ ಶತ್ರು ರಾಷ್ಟ್ರದ ಎದೆಯನ್ನು ನಡುಗಿಸಿ ಸೀಳಿ ನಮಗೆ ವಿಜಯವನ್ನು ತಂದುಕೊಟ್ಟಂಥ ಸವಿನೆನಪಿಗಾಗಿ HOSADURGAದ ವಾಕರ್ ಅಸೋಸಿಯೇಷನ್ನಿನ ಅಧ್ಯಕ್ಷರಾದಂಥ ಎಚ್ ಪಿ ಮಂಜಣ್ಣನವರ ಅಧ್ಯಕ್ಷತೆಯಲ್ಲಿ ವಿಶೇಷವಾದಂಥ ಒಂದು ಮ್ಯಾರಥಾನನ್ನು ಏರ್ಪಡಿಸಿದ್ದಾರೆ. ನಿಜವಾಗಲೂ ಕೂಡ ಇದೊಂದು ಸಮಾಜಮುಖಿ ಕೆಲಸ ಅಂತ ಹೇಳ್ತಾ, ಅದ್ರ ಜೊತೆಗೆ ಆ ಒಂದು ಕೊರೋನಾ ಅಂತ ಮಹಾಮಾರಿಯಲ್ಲಿ ಗೆದ್ದು ಈ ದೇಶ ಅದನ್ನು ಕೂಡ ಹಿಮ್ಮೆಟ್ಟಿಸಿ ಡೆಂಗ್ಯೂ ಮಹಾಮಾರಿ ಇವತ್ತು ಭಾಳಷ್ಟು ಜನಗಳಿಗೆ ಪರಿತಪಿಸುವಂತೆ ಮಾಡಿದೆ. ಅದರ ಎಚ್ಚರಿಕೆಯ ಗಂಟೆಯಾಗಿ ಮ್ಯಾರಥಾನ್ ಏರ್ಪಡಿಸುವುದರ ಉದ್ದೇಶ ಈ ಆರೋಗ್ಯ ಮುಕ್ತ ಆರೋಗ್ಯವಂತ ಸದೃಢ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಪರಿಕಲ್ಪನೆಯಲ್ಲಿ ಈ ವಾಕರ್ ಅಸೋಸಿಯೇಷನ್ನಿನ ಎಲ್ಲ ಸದಸ್ಯರು ಒಂದು ವಿಶೇಷವಾಗಿ ಬೆಳಕರಿತಿದ್ದಂಕಲೇ ಬಂದು HOSADURGAದ ಡಿಗ್ರಿ ಕಾಲೇಜಿನಲ್ಲಿ ಅವ್ರು ನೋಡ್ರೆ ಅಷ್ಟು ಖುಷಿ ಅನಿಸುತ್ತೆ ಅಂತ ಒಂದು ವಿಶೇಷವಾದ ಒಂದು ತಂಡ ಈ ಸಾರ್ವಜನಿಕವಾಗಿ ತನ್ನನ್ನು ತೊಡಸ್ಕೊಂಡು HOSADURGAದ ನಾಗರಿಕರಲ್ಲಿ ಒಂದು ಅವೇರ್ನೆಸ್ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಎಚ್ ಪಿ ಮಂಜುನಾಥ್ ಮತ್ತು ಎಲ್ಲ ಈಗ ಲಯನ್ಸ್ ಕ್ಲಬ್ ಅಧ್ಯಕ್ಷ ರೇವಣ್ಣ ಅವರು, ಕಾರ್ಯದರ್ಶಿಯಾದಂಥ ಸಾಗರ್ ಅವರು, ಎಲ್ಲ ದೇವರಾಜಣ್ಣವರು, ಖಜಾಂಚಿಯಾದಂಥ ವೆಂಕಟೇಶ್ ಅಣ್ಣವರು, ಅರುಣ್ ಅವರು ಮತ್ತು ನಮ್ಮ ಹರೀಶ್ ಬಾಬಣ್ಣವರು ಎಲ್ಲರೂ ಕೂಡ ಒಂದು ವಿಶೇಷವಾದಂತಹ ಮ್ಯಾರಥಾನನ್ನು ಏರ್ಪಡಿಸಿದರೆ HOSADURGA ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು ಶನಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಶಾಸಕರಾದಂಥ ಬಿ ಜಿ ಗೋವಿಂದಪ್ಪನವರ ಅಧ್ಯಕ್ಷ ಉದ್ಘಾಟನೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿದ್ದಾರೆ. ದಯಮಾಡಿ ಎಲ್ಲ ವಿದ್ಯಾರ್ಥಿಗಳು, ನಗರದ ನಾಗರಿಕರು, ಎಲ್ಲ ಸಂಘಟಕರು, ವಿಶೇಷವಾಗಿ ದಾನಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷೀಕರಿಸಬೇಕು ಅಂತ ಕೇಳ್ಕೊಳ್ಳೋದ್ರ ಜೊತೆಗೆ ವಾಕರ್ ಅಸೋಸಿಯೇಷನ್ ನಿರಂತರವಾಗಿ ಒಂದಲ್ಲ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿದೆ. ಒಂದು ಆರೋಗ್ಯ ದೃಷ್ಟಿಯಿಂದ ಒಂದು ಕ್ಯಾನ್ಸರ್ ತಪಾಸಣೆ ಕ್ಯಾಂಪ್ ಇರ್ಬೋದು, ಆರೋಗ್ಯ ತಪಾಸಣೆ ಶಿಬಿರಗಳಿರ್ಬೋದು, ಈ ರೀತಿಯಲ್ಲಿ ಒಂದು ಯಶಸ್ವಿಯಾದಂತಹ ಒಂದು ಸಂಘಟನೆ HOSADURGAದಲ್ಲಿ ಇರೋದ್ರಿಂದ ನಿಜವಾಗ್ಲೂ ಕೂಡ ನಾಗರಿಕರಿಗೆ ಎಲ್ಲ ರೀತಿಯ ಸಹಕಾರವನ್ನು ಮಾಡ್ತಿರ್ತಕ್ಕಂಥದ್ದು. ಮತ್ತೊಮ್ಮೆ ಮತ್ತೊಮ್ಮೆ ಮಂಜುನಾಥ್ ಮತ್ತು ಎಲ್ಲ ಎಲ್ಲ ಸಂಘಟಕರಿಗೆ HOSADURGAದ ನಾಗರಿಕರ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.
ಒಟ್ಟಾರೆ ಹಲವು ಸಾಮಾಜಿಕ ಕಾರ್ಯಗಳನ್ನು ಆರಂಭಿಸುವುದು ನಮ್ಮ ಅಸೋಸಿಯೇಷನ್ನ ಉದ್ದೇಶವಾಗಿದೆ. ಈ ಕಾರ್ಯಕ್ಕೆ ಸಾರ್ವಜನಿಕರ ಬೆಂಬಲ ದೊರೆತು ಯಶಸ್ವಿಯಾಗಿ ನಡೆಯುವಂತಾಗಲಿ. ಮುಂದಿನ ದಿನಗಳಲ್ಲಿ ತಾಲೂಕಿನ ಮತ್ತೂರು ಮತ್ತು ಮಾಡದ ಕೆರೆ ಭಾಗದಲ್ಲಿ ತಜ್ಞರ ಸಮ್ಮುಖದಲ್ಲಿ ಕ್ಯಾನ್ಸರ್ ಅರಿವು ಮೂಡಿಸುವ ಕಾರ್ಯವನ್ನು ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವಾಕರ್ಸ್ ಅಸೋಸಿಯೇಷನ್ನ ಕಾರ್ಯದರ್ಶಿ ವೀರೇಂದ್ರ ಪಾಟೀಲ್, ಗೌರವಾಧ್ಯಕ್ಷರಾದಂತಹ ರೇವಣ್ಣ, ಉಪಾಧ್ಯಕ್ಷರಾದ ಪ್ರಕಾಶ್ ಆಸಂದಿ, ಖಜಾಂಚಿ ದೇವರಾಜ್, ಸಹ ಖಜಾಂಚಿ ಪ್ರಕಾಶ್, ನಿರ್ದೇಶಕರುಗಳಾದ ಹರೀಶ್ ಬಾಬು, ಬ್ರಹ್ಮಪಾಲ್, ಶಂಕರ್ ಬಾಬು, ಅರುಣ್, ವೆಂಕಟೇಶ್, ಅಶೋಕ್ ಹಾಗೂ ಅಸೋಸಿಯೇಷನ್ನ ಸದಸ್ಯರುಗಳು ಭಾಗವಹಿಸಿದ್ರು.